Hi friends, welcome back to my YouTube channel Akshata Kannada vlogs. ನಾನಿವತ್ತು ನಮ್ಮೂರಿನ ಶನೇಶ್ವರ ಸ್ವಾಮಿ ದೇವಸ್ಥಾನದ್ದು ಕಾರ್ತಿಕ ಮಾಸ ದೀಪೋತ್ಸವ ಮಾಡಿದರು, ಆ ವಿಡಿಯೋನ ಹಾಕ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಗುರುದಮ್ಮ ಗುರುವಿಚ್ಚ ಗುರುವೇವ ಮವೇಜಲ ಗುರುಜಾಜ ಕಳಗಮ್ಮ ನತ್ಮೆತ್ತಿ ಗುರುಮೇ ಮಮ.
ನಾವಿವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಆ ದೇವಸ್ಥಾನ ಏನು ದೂರ ಇಲ್ಲ, ಇಲ್ಲೇ ಮೇನ್ ರೋಡ್ ಹತ್ರನೇ. ನಾವು ಅವತ್ತು ಹೋಗಿದ್ವಲ್ಲ ಮೇನ್ ರೋಡು, ಅಲ್ಲೇ ಆ ದೇವಸ್ಥಾನ ಇರೋದು. ಅದಕ್ಕೋಸ್ಕರ ಅಂತಂದ್ಬಿಟ್ಟು ನಾವಿಬ್ಬರು ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ನಮ್ಮ ಪಕ್ಕದ ಮನೆಯ ಮಕ್ಕಳು ಮತ್ತು ನನ್ನ ಫ್ರೆಂಡು ಬರ್ತಾರೆ ಇವಾಗ. ಇವಳು ಆಲ್ರೆಡಿ ಒಂದು ವಿಡಿಯೋದಲ್ಲಿ ನೀವು ನೋಡಿದ್ರಿ, ಅದೇ ಅಂಗನವಾಡಿಗೆ ಹೋಗ್ತಾ ಇದ್ವಲ್ಲ ಆ ವಿಡಿಯೋದಲ್ಲಿ. ಇವಳು ನಮ್ಮ ಪಕ್ಕದ ಮನೆ ಹುಡುಗಿ. ಇವಳು ಮತ್ತು ಇವರಮ್ಮ ಎಲ್ಲ ಹೋಗ್ತಾ ಇದ್ದೀವಿ. ಇಲ್ಲಿ ಇದೇ ದೇವಸ್ಥಾನದ್ದು ಒಂದು ತಾರಿ ಮರ ಅಂತ ಅಂದ್ಬಿಟ್ಟು ಈ ಮರ ಈ ಥರ ಸುತ್ತ ದೀಪಗಳನ್ನ ಇಟ್ಟಿರ್ತಾರೆ. ಆ ದೇವರು ಹೇಳ್ದಾಗ ನಾವು 5 ಅಥವಾ 3 ಅಥವಾ 9 ನಮಗಿಷ್ಟ ಆಗುವಷ್ಟು ದೀಪಗಳನ್ನ ಹಚ್ಚಬೇಕು. ನಮ್ಮ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ದೀಪಗಳನ್ನ ಹಚ್ಚಿದ್ರೆ ನೆರವೇರುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ದೀಪಗಳನ್ನ ಹಚ್ತಾರೆ. ಈ ದೇವಸ್ಥಾನದ್ದು ಶ್ರಾವಣ ಮಾಸದಲ್ಲೊಂದು ಉತ್ಸವನ ಮಾಡ್ತಾರೆ, ಅದು ಅಂತೂ ತುಂಬಾ ಅಂದರೆ ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆ. ಇದು ಆ ದೇವಸ್ಥಾನಕ್ಕೆ ಹೋಗೋ ದಾರಿ. ಇಲ್ಲೆಲ್ಲ ಲೈಟಿಂಗ್ಸ್ಗಳನ್ನ ಹಾಕಿ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ನನ್ನ ಫ್ರೆಂಡು ಮತ್ತು ನಾನು ಇಲ್ಲಿ ಹಣ್ಣು ಕಾಯಿ ತರೋಗು ಅಂತ ಕಳಿಸಿದ್ದೆ ಅಂತ ಬಿಟ್ಟು ಹಣ್ಣು ಕಾಯಿ ತರೋಕ್ಕೆ ಅಂತ ಹೋಗಿದ್ಲು. ಇಲ್ಲಿ ಇಬ್ಬರು ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಅವಳು ನಾನು ಬ್ಲ್ಯಾಕ್ ಬರ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ಲು. ಇಲ್ಲ, ಲೈಟಿಂಗ್ಸಿಗೆ ನೀನು ವೈಟೇ ಬರ್ತಾ ಇದೆಯಾ, ಸುಮ್ಮನಿರು ಅಂತ ಅಂದ್ಬಿಟ್ಟು ಹೇಳ್ಕೊಂಡು ಬರ್ತಾ ಇದ್ದೆ. ಅಷ್ಟೊತ್ತಿಗೆ ನನ್ನ ಮಗಳನ್ನೇ ಎತ್ಕೊಂಡ್ಲು ಅವಳು. ನಾವಿವಾಗ ಇಲ್ಲಿ ದೇವಸ್ಥಾನ ಹತ್ರ ಬಂದ್ವಿ. ಇಲ್ಲಿ ಬಸವಣ್ಣಂಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರನ ಮಾಡಿದರು. ಯಾವಾಗಲೂ ಉತ್ಸವನ ಮಾಡಿದ್ರೆ ಬಸವಣ್ಣಂಗೆ ತುಂಬಾ ಚೆನ್ನಾಗಿ ಅಲಂಕಾರನ ಮಾಡಿರ್ತಾರೆ. ಇವತ್ತು ಅದೇ ಥರ ತುಂಬಾ ಚೆನ್ನಾಗಿ ಅಲಂಕಾರನ ಮಾಡಿದರು. ಅದನ್ನ ನೋಡೋಕ್ಕೆ ಒಂಥರ ತುಂಬಾ ಖುಷಿ ಆಗ್ತಿತ್ತು. ಆ ಬಸವಣ್ಣನ ನೋಡಿದ್ರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಥರ ಇತ್ತು. ಮತ್ತು ಅದು ದೇವ್ರದ್ದು ಬಸವಣ್ಣ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ.
ಇದೇನೇ ಶನೇಶ್ವರ ಸ್ವಾಮಿ ದೇವರು. ಮತ್ತು ಅದ್ರ ಪಕ್ಕ ಇರೋದು ಕೂಡ ಶನೇಶ್ವರ ಸ್ವಾಮಿದು ಅಡ್ಡೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಅಲಂಕಾರನ ಮಾಡಿದರು, ದೀಪಗಳಲ್ಲೆಲ್ಲ ಅಲಂಕಾರನ ಮಾಡಿದರು. ಇಲ್ಲಿ ಆ ದೇವಸ್ಥಾನದ್ದು ಪೂಜಾರಿಗಳು ಏನಿರ್ತಾರೆ ಅಂದರೆ ಆ ದೇವಸ್ಥಾನ ಪೂಜೆ ಮಾಡೋವಂಥವ್ರು, ಅವರು ಇಲ್ಲಿ ಪೂಜೆ ಮಾಡ್ತಾಯಿದ್ರು. ಆ ಬಸವಣ್ಣ ದೇವರು ಏನಿದೆ ಅದು ಬಸವ, ಅದು ಒಳಗಡೆ ಬರೋಕ್ಕೆ ಅಂತ ಅಂದ್ಬಿಟ್ಟು ಅವರು ಪೂಜೆನೆ ಮಾಡ್ತಾಯಿದ್ರು. ಅದು ಬರ್ತಿತ್ತು ಮತ್ತು ಆಚೆ ಆಚೆ ಹೋಗ್ತಾ ಇತ್ತು. ತುಂಬ ಟೈಮ್ ತಗೋತು ಒಳಗಡೆ ಬರೋಕ್ಕೆ ಬಸವಣ್ಣ, ಅದಕ್ಕೆ ಪೂಜೆನ ಮಾಡ್ತಾಯಿದ್ರು.
ಈಗ ಈ ಶನೇಶ್ವರ ಸ್ವಾಮಿ ದೇವಸ್ಥಾನದ್ದು ದೇವ್ರದ್ದು ಅಡ್ಡೆ ಏನಿದೆ, ಇದನ್ನು ನಾನು ಮೊದಲೇ ತೋರಿಸಿದ್ನಲ್ಲ, ಆ ತಾರಿ ಮರದ ಹತ್ರ ಕರ್ಕೊಂಡೋಗಿ ಅಲ್ಲಿ ದೀಪಗಳನ್ನ ಜೋಡಿಸಿದ್ರಲ್ವ, ಆ ದೀಪಗಳನ್ನ ಹಚ್ಚಿ ತಾರಿ ಮರಕ್ಕೆ ಪೂಜೆನ ಮಾಡಿ ಆಮೇಲೆ ಬರ್ತಾರೆ ಇಲ್ಲಿಗೆ. ಆಮೇಲೆ ನಾವಿಲ್ಲಿ ದೇವಸ್ಥಾನದ ಹತ್ರ ದೀಪಗಳನ್ನ ಹಚ್ಚಬೇಕು. ಅಲ್ಲಿವರೆಗೂ ನಾವು ದೀಪಗಳನ್ನ ಹಚ್ಚೋ ಹಾಗಿಲ್ಲ. ಇವಾಗ ಕರ್ಕೊಂಡು ಹೋಗ್ತಾ ಇದ್ದಾರೆ ದೇವ್ರನ್ನ. ನೋಡಿ, ಈ ದೇವಸ್ಥಾನದ ಹತ್ರ ಈ ಥರ ಫುಲ್ಲು ದೇವ್ರುಗಳನ್ನ ಅವ್ರು ಇಟ್ಕೊಂಡು ಪೂಜೆನ ಮಾಡೋದು. ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಅಲಂಕಾರನ ಮಾಡಿ ತುಂಬ ಚೆನ್ನಾಗಿ ಪೂಜೆನ ಮಾಡ್ತಾರೆ ಅವರು.
ಪೂಜೆ ಈಗಲೇ ಮಾಡಲ್ಲನ್ಪ? ಹೋಗ್ಬೇಕಾ? ಹೊಸ ಸುಂದರ ಇಲ್ಲಿಗೆ. ಈಗ ಇನ್ನೇನು ನಿಂತು ಬರ್ತದೇನು?
ಇವಾಗ ನಾನು ಇಲ್ಲಿ ಪೂಜೆನ ಮಾಡ್ತಾ ಇದ್ದೀನಿ. ನನಗೂ ಇಲ್ಲಿ ಒಂಥರ ಪಾಸಿಟಿವ್ ವೈಬ್ಸ್ ಬಂತು. ಯಾಕೆ ಅಂತಂದರೆ ನಾನು ಪೂಜೆನ ಮಾಡ್ತಾ ಇದ್ದೆ, ಅಲ್ಲಿ ದೇವ್ರದ್ದು ಮೇಲ್ಗಡೆ ಸ್ವಲ್ಪ ಸೇವಂತಿಗೆ ದಳಗಳನ್ನ ಹಾಕಿದರು. ಅದು ಬಲದ ಕಡೆ ಪ್ರಸಾದ ಬಿತ್ತು. ಅದಕ್ಕೋಸ್ಕರ ಅಂತಂದ್ಬಿಟ್ಟು ನಂಗೆ ಇನ್ನೂ ತುಂಬ ಖುಷಿ ಆಯಿತು. ಒಂಥರ ಪಾಸಿಟಿವ್ ವೈಬ್ಸ್ ಇತ್ತು ಅಂತ ಹೇಳ್ಬೋದು. ತುಂಬಾ ಖುಷಿ ಆಯಿತು ಅವತ್ತು. ಖುಷಿ ಖುಷಿಯಿಂದನೇ ನಾನು ಪೂಜೆನ ಮಾಡಿದೆ. ಅಲ್ಲಿ ಕೂಡ ನನ್ನ ಮಗನ ತರಲೆ ಸುಮ್ಮನೆ ಇರ್ತಾ ಇರಲಿಲ್ಲ, ದೇವ್ರದ್ದು ದೀಪಗಳದ್ದು ಹೂವುಗಳೆಲ್ಲ ಮುಡ್ತಾ ಇದ್ದ. ಅದಕ್ಕೆ ಅಂತಂದ್ಬಿಟ್ಟು ನಾನು ಅಲ್ಲೂ ಕೂಡ ಅವನ್ನ ಕೈಲಿ ಇಟ್ಕೊಂಡೇ ಇದ್ದೆ. ನೋಡಿ, ಈಗ ಎಲ್ಲರೂ ದೀಪಗಳನ್ನ ಹಚ್ತಾ ಇದ್ದಾರೆ. ನಾನು ಮೊದಲೇ ಹಚ್ಬಿಟ್ಟೆ, ಯಾಕೆ ಅಂತಂದರೆ ಎಲ್ಲರೂ ಹಚ್ಚಿದ್ರೆ ನನಗೆ ಹಚ್ಚೋಕ್ಕೆ ಇರಲ್ಲ ಅಂತಂದ್ಬಿಟ್ಟು ನಾನು ಮೊದಲೇ ಹಚ್ಬಿಟ್ಟಿದ್ದೆ. ಇಲ್ಲಿ ಆ ಹುಡ್ಗಂಗೆ ದೇವ್ರು ಬಂದಿತ್ತು. ತುಂಬಾ ಚೆನ್ನಾಗಿ ಕುಣ್ದ ಹುಡ್ಗ, ತುಂಬಾ ಚೆನ್ನಾಗಿ ದೇವ್ರು ಬಂದಿತ್ತು ಆ ಹುಡ್ಗನ ಮೇಲೆ. ತುಂಬಾ ಚೆನ್ನಾಗಿತ್ತು ಅದನ್ನು ನೋಡೋಕ್ಕೆ. ಆ ಹುಡ್ಗನೂ ಅಷ್ಟೇ ಅಷ್ಟೇ ಚೆನ್ನಾಗಿ ಕುಣಿತಾ ಇತ್ತು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ.
ಈಗ ಅಲ್ಲಿ ತಾರಿ ಮರದ ಹತ್ರ ಪೂಜೆನ ಮುಗಿಸ್ಕೊಂಡು ದೇವರು ಬಂತು ಇವಾಗ. ನೋಡಿ, ಈ ಥರ ದೀಪಗಳನ್ನ ಜೋಡಿಸಿರ್ತಾರೆ. ಈ ದೀಪಗಳನ್ನ ನಾವು ಭಕ್ತಾದಿಗಳು ಹಚ್ಚಬೇಕು. ನೋಡಿ, ಇವಾಗ ಹಚ್ಚಿದ್ದಾರೆ. ಮತ್ತು ಇಲ್ಲಿ ಅನ್ನ ಸಂತರ್ಪಣೆಯೂ ಇತ್ತು. ಎಲ್ಲರೂ ಊಟನ ಮಾಡ್ತಾಯಿದ್ರು. ತುಂಬ ಅಂದರೆ ತುಂಬಾ ಜನ. ಇಲ್ಲಿ ಅನ್ನ ಪ್ರಸಾದ ಕೂಡ ಮಾಡಿಸಿದ್ರು. ಇದು ನಮ್ಮೂರಾಗಿರೋದ್ರಿಂದ ಊರವರೇ ಊಟನ ಬಡಿಸೋದು. ಅದಕ್ಕೆ ಅಂತಂದ್ಬಿಟ್ಟು ನಮ್ಮ ಹಸ್ಬೆಂಡು ಇಲ್ಲಿ ಊಟನ ಬಡಿಸ್ತಾಯಿದ್ರು. ಅದೊಂದು ವೀಡಿಯೋನ ಮಾಡಿಕೊಂಡೆ.